ನೆಗೆಟಿವ್ ಆಲೋಚನೆಗಳನ್ನು ಹೇಗೆ ನಿಲ್ಲಿಸಬೇಕು? ಈ ವಿಷಯ ನಿಮಗೆ ಗೊತ್ತಾ? ನಮ್ಮ ದಿನದ ಆಲೋಚನೆಗಳಲ್ಲಿ ಸುಮಾರು 80ರಷ್ಟು ಪರ್ಸೆಂಟು ನೆಗೆಟಿವ್ ಆಲೋಚನೆಗಳೇ ಜಾಸ್ತಿ ಇರುತ್ತೆ. ಆ ಆಲೋಚನೆಗಳಲ್ಲಿ ಬಹುತೇಕ ಆಲೋಚನೆಗಳು ನಿಜವಾಗುವುದೇ ಇಲ್ಲ. ಆದರೂ ಅದು ನಮ್ಮ ಇನ್ನರ್ ಪೀಸ್, ಅಂದರೆ ಮನಃಶಾಂತಿ, ಕಾನ್ಫಿಡೆನ್ಸು ಮತ್ತು ಹ್ಯಾಪಿನೆಸ್ನ ಪ್ರತಿದಿನನೂ ಕಿಲ್ ಮಾಡುತ್ತೆ. ಈಗಿರೋದನ್ನ ನಮ್ಮ ಮನಸ್ಸಿನೊಳಗಿನ ಈ ಕಾಣದ ಬಿರುಗಾಳಿಯನ್ನ ಹೇಗೆ ಹುಡುಕೋದು, ಹೇಗೆ ಅದನ್ನು ನಿಲ್ಲಿಸೋದು, ಈ ನೆಗೆಟಿವ್ ಆಲೋಚನೆಗಳನ್ನ ಶಕ್ತಿಯಾಗಿ ಮಾರ್ಪಡಿಸುವ ರಹಸ್ಯಗಳನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ ಬನ್ನಿ. Why negative thinking happens? ನಮ್ಗೆ ಯಾಕೆ negative thinking ಬರುತ್ತೆ? ನಮ್ಮ ಮೆದುಳು ಅಂದರೆ ಬ್ರೈನು, ಅದು ಡಿಸೈನ್ ಆಗಿರೋದು ಬಂದು ನಮ್ಮನ್ನ ಖುಷಿಯಾಗಿರೋದಕ್ಕಲ್ಲ. ಅದು ಡಿಸೈನ್ ಆಗಿರೋದು ಬಂದು ನಮ್ಮನ್ನ ಕಾಪಾಡೋಕೆ, ಅಂದರೆ ಪ್ರೊಟೆಕ್ಟ್ ಮಾಡೋಕ್ಕೆ. ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯರು ಅಪಾಯಕಾರಿಯಾದ ಕಾಡುಗಳಲ್ಲಿ ಬದುಕಬೇಕಾಗಿತ್ತು. ಹಾಗಾಗಿ ನಮ್ಮ ಮೈಂಡ್ ಬಂದು ಕಾನ್ಸ್ಟೆಂಟ್ ಆಗಿ ಥ್ರೆಟ್ಗಳನ್ನ ಸ್ಕ್ಯಾನ್ ಮಾಡ್ತಾ ಇರುತ್ತೆ. ಅಂದರೆ ನಮ್ಮ ಮನಸ್ಸು ಯಾವಾಗಲೂ ಅಪಾಯ ಹುಡುಕುವ ಹವ್ಯಾಸಗಳಲ್ಲಿ ತೊಡ್ಕೊಂಡಿರುತ್ತೆ. ಕಾಡಿನಲ್ಲಿ ನೀವು ಬೇರೆ ದಿಕ್ಕಿಗೆ ಹೋದಾಗ ಅಲ್ಲಿ ನಿಮ್ಗೆ ಅಪಾಯ ಬರುತ್ತಾ, ಇಲ್ಲ ಅಪಾಯ ಇದೆಯಾ, ಇಲ್ಲ ಅಂದರೆ ಅಪಾಯ ಬಂತು ಅಂತಂದ್ರೂ ಆ ಅಪಾಯವನ್ನು ನಾನು ಗೆಲ್ತೀನ, ಇಲ್ಲ ವಿಫಲ ಆಗ್ತೀನ, ಈ ಥರ negativethinking ಪ್ಯಾಟ್ರನ್ನ ನಮ್ಮ ಒಂದು ಪೂರ್ವಜರು ಆ ಕಾಲದಿಂದನೂ ಮಾಡ್ಕೊ ಬಂದಿರೋದ್ರಿಂದ ಆ ಒಂದು ಕಾನ್ಸ್ಟೆಂಟ್, ಆ ಒಂದು ರೋಮಿಂಗ್ ಆಗಿರೋ ಥಾಟ್ ಪ್ಯಾಟ್ರನ್ನಲ್ಲೇ ನಾವು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ನಮ್ಮ ಬ್ರೈನ್ ಬಂದು ಯಾವಾಗಲೂ ಸರ್ವೈವಲ್ ಮೋಡಲ್ಲೇ ಇರುತ್ತೆ. ಆಗ ನಾವು ಕಾಡಲ್ಲಿ ಹುಲಿ ಸಿಂಹನ ನೋಡಿ ಹೆದರ್ತಾ ಇದ್ವು. ಈಗ ನಾವು ನಿಮ್ಮ ಕಮಿಟ್ಮೆಂಟ್ಸು, ನಿಮ್ಮ EMIಸು, ನಿಮ್ಮ ಕಷ್ಟ, ನಿಮ್ಮ ಬಾಸು, ನಿಮ್ಮ ಸುಪೀರಿಯರ್ಸು, ಇದರ ಹೋಲಿಕೆ ಮತ್ತು ಅದರ ಮೇಲಿನ ಭಯದಿಂದ ನಾವು ಅತಿಯಾದ ಚಿಂತನೆಯನ್ನ ಮಾಡ್ತಾ ಇದ್ವಿ. The cost of negative thinking, ಅಂದರೆ ನೆಗೆಟಿವ್ ಥಿಂಕಿಂಗ್ನ ವೆಚ್ಚ. ಹೇಳ್ಬೇಕು ಅಂತಂದರೆ ನೆಗೆಟಿವ್ ಆಲೋಚನೆಗಳು ಹೀರುವ ಜಿಗಣೆಯಂತೆ. ನಾವು ಗಮನಿಸದೆಯೇ ನಮ್ಮ ಶಕ್ತಿಯನ್ನು ಹೀರ್ಬಿಡುತ್ತೆ. ಪ್ರತಿ ಬಾರಿಯೂ ನಾವು ಇದನ್ನು ನಾನು ಮಾಡೋಕ್ಕಾಗಲ್ಲ, ನಾನು ವಿಫಲವಾಗ್ಬಿಟ್ರೆ, ಈ ವಿಷಯ ನನ್ನ ಕೈಲಾಗಲ್ಲ ಅಂದಾಗೆಲ್ಲ ನಮ್ಮ ಬ್ರೈನ್ನಲ್ಲಿ ನಾರ್ಮಲ್ ಆಗಿ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದರ ಹೆಸರು ಬಂದು ಕಾರ್ಟಿಸೋಲ್. ನಮ್ಮ ಬ್ರೈನಲ್ಲಿ ಒನ್ಸ್ ಈ ಒಂದು ಹಾರ್ಮೋನು ಆಚೆ ಬರಕ್ಕೆ ಬಂದರೆ ಸಾಕು, ನಮ್ಮ ಕ್ರಿಯೇಟಿವಿಟಿ, ನಮ್ಮ ಕರೇಜು ಮತ್ತು ಪೀಸ್ ಅನ್ನೋ ಒಳ್ಳೆ ವಿಷಯಗಳನ್ನ ಬ್ಲಾಕ್ ಮಾಡಿಬಿಡುತ್ತೆ. ಈ ಕಾರಣಕ್ಕೆ ನೀವು ಅತಿಯಾದ ಚಿಂತನೆ ಮಾಡಬೇಕಾದ್ರೆ ಸಡನ್ ಆಗಿ ನಿಮ್ಮ ಎನರ್ಜಿ ಬಂದು ಡ್ರೈನ್ ಆಗುತ್ತೆ ಮತ್ತು ನಿಮ್ಮ ಬಾಡಿ ಬಂದು ಟಯರ್ಡ್ ಆಗಿ ಅನ್ಸುತ್ತೆ. ಯಾವುದೇ ಕೆಲಸ ಮಾಡದೆ ನಿಮಗೆ ಆಯಾಸವಾಗುತ್ತೆ. How to stop negative thinking? ಈ ಒಂದು ನೆಗೆಟಿವ್ ಥಿಂಕಿಂಗ್ನ ಹೇಗೆ ನಿಲ್ಲಿಸೋದು? ಮೊದಲನೇದು, ಕ್ಯಾಚ್ the thought. ಆಲೋಚನೆಯನ್ನು ಗುರುತಿಸಬೇಕು. ಅಂದರೆ ನಿಮಗೆ ನೆಗೆಟಿವ್ ಆಲೋಚನೆಗಳು ಬರ್ತಾ ಇದೆ ಅಂದ ತಕ್ಷಣ ನೀವು ಅವೇರ್ ಆಗಬೇಕು. ನೀವು ಅದನ್ನು ನೋಟಿಸ್ ಮಾಡಿಲ್ಲ ಅಂದರೆ ನಿಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೀವು ಅವೇರ್ ಆದಾಗ ಆಟೋಮೆಟಿಕಲಿ ಅದು ಸ್ಟಾಪ್ ಆಗುತ್ತೆ. ನಿಮಗೆ ನೆಗೆಟಿವ್ ಆಲೋಚನೆ ಬಂತು ಅಂದ ತಕ್ಷಣ ಅದ್ರ ಜೊತೆ ಫೈಟ್ ಮಾಡಬೇಡಿ, ಹೋರಾಟ ಮಾಡಿ ಅದನ್ನು ನಿಲ್ಲಿಸ್ತೀನಿ ಅಂತ ಹೋಗ್ಬೇಡಿ. ಜಸ್ಟ್ ಅದನ್ನು ಅವೇರ್ ಆಗಿ ನೋಡಿ ಸಾಕು. ಅಥವಾ ಆಗಲೂ ನಿಮ್ಗೆ ಅದು ವರ್ಕೌಟ್ ಆಗಲಿಲ್ಲ ಅಂತಂದರೆ ಜಸ್ಟ್ ಇದೊಂದು ನೆಗೆಟಿವ್ ಥಾಟ್ ಅನ್ನೋ ಕ್ಲಾರಿಟಿ ಇರಲಿ, ಇದು ನಿಜವಾದ ಘಟನೆ ಅಲ್ಲ, ಬರೀ ಕೇವಲ ಒಂದು ನೆಗೆಟಿವ್ ಆಲೋಚನೆ ಅಷ್ಟೇ ಅಂತ. ನೀವು ಯಾವಾಗ ಈ ಥರ ಹೆಸರು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಗ ಅದು ವೀಕ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. Shift the focus. ಗಮನವನ್ನು ಬದಲಿಸಿ. ಒಂದನ್ನ ಜ್ಞಾಪಕ ಇಟ್ಕೊಳ್ಳಿ, ನೀವೆಲ್ಲಿ ಗಮನ ಕೊಡ್ತೀರೋ ಅಲ್ಲಿ ಎನರ್ಜಿ ಫ್ಲೋ ಆಗುತ್ತೆ ನ್ಯಾಚುರಲಿ. ನೀವು ನಿಮ್ಮ ಪ್ರಾಬ್ಲಮ್ಸ್ ಕಡೆ ಫೋಕಸ್ ಮಾಡಿದ್ರೆ ಅದು ಬೆಳೆಯುತ್ತೆ. ನೀವು ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ ಮನೋಭಾವದಲ್ಲಿ ಫೋಕಸ್ ಮಾಡಿದ್ರೆ ಆ ಶಕ್ತಿ ಬೆಳೆಯುತ್ತೆ. ಪ್ರತಿದಿನನೂ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಮೂರು ಸರಳ ದೃಢ ವಾಕ್ಯಗಳು ಅಥವಾ ಅಫರ್ಮೇಷನ್ಸ್ಗಳನ್ನ ಹೇಳ್ಬೋದು. I am capable, ನಾನು ಸಾಮರ್ಥ್ಯನಾಗಿದ್ದೇನೆ. I am improving every day, ನಾನು ಪ್ರತಿದಿನವೂ ಉತ್ತಮಗೊಳ್ಳುತ್ತಿದ್ದೇನೆ. I choose peace over worry, ನಾನು ಚಿಂತೆಗಿಂತ ಶಾಂತಿಯನ್ನು ಆಯ್ಕೆ ಮಾಡುತ್ತಿದ್ದೇನೆ. ಇವುಗಳನ್ನು 21 ದಿನ ಹೇಳಿ. ನಿಮ್ಮ ಆಲೋಚನೆಗಳಲ್ಲಿ ಆಗುವ ಬದಲಾವಣೆಯನ್ನು ನೋಡಿ. Bhagavad Gita ಯಲ್ಲಿ ಶ್ರೀಕೃಷ್ಣ ಹೀಗೆ ಹೇಳುತ್ತಾನೆ, ಮನಸ್ಸು ನಿನ್ನ ಶ್ರೇಷ್ಠ ಸ್ನೇಹಿತನಾಗಬಹುದು ಅಥವಾ ನಿನ್ನ ಶತ್ರುವಾಗಬಹುದು. ಹಾಗಾಗಿ ನಿಮ್ಮ ಥಾಟ್ಸ್ಗೆ ನೀವು ಮಾಸ್ಟರ್ ಆದರೆ ನಿಮ್ಮ ಡೆಸ್ಟಿನಿಗೂ ನೀವು ಮಾಸ್ಟರ್ ಆಗ್ತೀರ. ಅದೇ ನೆಗೆಟಿವ್ ಆಲೋಚನೆಗಳು ನಿಮ್ಮನ್ನ ನಿಯಂತ್ರಣ ಮಾಡೋಕ್ಕೆ ನೀವು ಬಿಟ್ಟರೆ ಅದು ನಿಮ್ಮ ಮನಃಶಾಂತಿಯನ್ನು ನಾಶ ಮಾಡುತ್ತೆ. ಆದುದರಿಂದ ಆ ಥಾಟ್ಸ್ ಬಂದಾಗ ನೀವು ಅದರ ಜೊತೆ ಫೈಟ್ ಮಾಡಬೇಡಿ, ಅವುಗಳನ್ನ ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀವೇ ಮಾರ್ಗದರ್ಶನ ನೀಡ್ಕೊಳ್ಳಿ, ಮತ್ತೆ ಒಂದು ನೆಗೆಟಿವ್ ಆಲೋಚನೆಗಳ ಸುಳಿಗೆ ಸಿಕ್ಕಿಕೊಳ್ಳದೆ ಅದರ ಮೇಲೆ ಏರಿ ನಿಲ್ಲಿ. ಒಂದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ, ನಿಮ್ಮ ಮನಸ್ಸು ಬಂದು ನಿಮ್ಮ ಶತ್ರು ಅಲ್ಲ, ಅದು ನಿಮ್ಮ ಶಕ್ತಿಶಾಲಿಯಾಗಿರುವ ಸೇವಕ ಅಥವಾ ಸ್ನೇಹಿತ. ಸರಿಯಾದ ಮಾಲೀಕನಿಗಾಗಿ ಅದು ಸದಾ ಕಾಯ್ತಾ ಇರುತ್ತೆ. ಅದನ್ನು ನೀವು ಮಾಸ್ಟರ್ ಮಾಡಕ್ಕೆ ಬಂದರೆ ನಿಮ್ಮ ಲೈಫ್ನ ನೀವು ಮಾಸ್ಟರ್ ಮಾಡ್ಕೋತೀರ. ಹಾಗಾಗಿ ಪ್ರಕಾಶವಾಗಿ ಯಾವಾಗಲೂ ಯೋಚಿಸಿ, ಧೈರ್ಯವಾಗಿ ಬದುಕಿ, ಮತ್ತು ನಮ್ಮ inspirer tales kannadaವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.